ಪರಿಸರದ ಉಳಿವು ಎಂದರೆ ಕೇವಲ ಮರ ನೆಡುವುದಲ್ಲ, ಅದು ಸಕಲ ಜೀವ ಸಂಕುಲದ ರಕ್ಷಣೆಯ ಆಶಯ ಅಂತ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಅಧ್ಯಕ್ಷ ಪಿ.ಎಂ. ನರೇಂದ್ರಸ್ವಾಮಿ ತಿಳಿಸಿದರು. ಮಾಲಿನ್ಯ ನಿಯಂತ್ರಣ ಮಂಡಳಿ ಪರಿಸರ ಸಂರಕ್ಷಣೆಯ ಅಡಿಪಾಯವಾಗಿದೆ. ಪ್ರತಿಯೊಬ್ಬರೂ ಪರಿಸರ ಸಂರಕ್ಷಣೆಗೆ ಶಪಥ ಮಾಡಬೇಕು. ಕೈಗಾರಿಕೆಗಳು ನದಿಗಳಿಗೆ ಕಲುಷಿತ ನೀರು ಬಿಡುವುದು ಜಲಮಾಲಿನ್ಯ ಹೆಚ್ಚಿಸುತ್ತದೆ. ಜನರ ಜೀವನ ಶೈಲಿ ಮತ್ತು ರಾಸಾಯನಿಕಗಳ ಅತಿಯಾದ ಬಳಕೆ ಪರಿಸರಕ್ಕೆ ಮಾರಕವಾಗಿದೆ. ಪ್ಲಾಸ್ಟಿಕ್ ಬಳಕೆಯನ್ನು ಕಡಿಮೆ ಮಾಡಿ ಹಸಿರು ಭಾರತ ನಿರ್ಮಾಣಕ್ಕೆ ಪ್ರತಿಯೊಬ್ಬ ನಾಗರಿಕರು ಪಾಲ್ಗೊಳ್ಳಬೇಕು ಅಂತ ನರೇಂದ್ರ ಸ್ವಾಮಿ ಜನರಲ್ಲಿ ಜಾಗೃತಿ ಮೂಡಿಸಿದರು. ಪ್ರತಿಯೊಬ್ಬರು ಬಿಸಾಡುವ ತ್ಯಾಜ್ಯಗಳು ಪರಿಸರಕ್ಕೆ ಹಾಳು ಮಾಡುತ್ತಿರುವ ಬಗ್ಗೆ ಮಾಹಿತಿ ನೀಡಿ ಕರ್ತವ್ಯ ಪ್ರಜ್ಞೆ ಇರಲಿ ಅಂತ ಎಚ್ಚರಿಸಿದರು. ಮುಂದಾದರೂ ಉತ್ತಮ ವಾತಾವರಣ ನಿರ್ಮಾಣ ಮಾಡೋಕೆ ಕೈಜೋಡಿಸಿ ಅಂತ ಜಿಲ್ಲಾಧಿಕಾರಿ ಕೆಎಸ್ ಲತಾಕುಮಾರಿ ಕರೆ ನೀಡಿದರು.
ಎಸ್, ಹೇಳಿ, correct? Yes, exactly. Reduce, reuse, recycle ಅಲ್ವಾ? ವೆರಿ ಗುಡ್. ನೀವೆಲ್ಲ ಬಹಳ ಬುದ್ಧಿವಂತ ಮಕ್ಕಳು ಅಲ್ವಾ? ದೊಡ್ಡ ಕ್ಲಾಪ್. ಎಸ್, ನೀವೆಲ್ಲ ಬಹಳ ಬುದ್ಧಿವಂತರು, ಹಾಗಾಗಿ ಸರಿಯಾದ ಆನ್ಸರ್ ಕೊಟ್ಟಿದ್ದೀರಾ. ಮತ್ತೊಮ್ಮೆ ನಾನು ಜಾಸ್ತಿ ಮಾತಾಡ್ಲಿಕ್ಕೆ ಹೋಗಲ್ಲ, ಸ್ವಲ್ಪ ಗಂಭೀರತೆಗೆ ಅರ್ಥ ಮಾಡ್ಕೊಳ್ಳಿ. ನಮ್ಮ ಅಧ್ಯಕ್ಷರು ಮಾಲಿನ್ಯ ನಮ್ಮ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಎಷ್ಟು ಚೆನ್ನಾಗಿ ಹೇಳಿದ್ರು. ಪ್ರತಿಯೊಬ್ಬರು ನಾವು ಬಿಸಾಡೋ ತ್ಯಾಜ್ಯ, ಪ್ಲಾಸ್ಟಿಕ್, ಮಲಿನ, ನಾವು ಉಪಯೋಗಿಸುವ ರಸಗೊಬ್ಬರಗಳು, ನಾವು ಉಪಯೋಗಿಸುವ ಯಾವುದೇ ವಸ್ತು, ಆ ತ್ಯಾಜ್ಯಗಳು ನಮ್ಮ ಪರಿಸರಕ್ಕೆ ಯಾವ ರೀತಿ ಹಾಳು ಮಾಡುತ್ತೆ ಅನ್ನೋದ್ರ ಬಗ್ಗೆ ನೀವೆಲ್ಲ ಒಂದು ಯೋಚನೆ ಮಾಡಿ. ಮುಂದಿನ ಸಾರಿ ಸರ್ ಹೇಳ್ದಾಗೆ ಒಂದು ಕ್ವಿಜ್ ಕಾಂಪಿಟೇಷನ್ ಮಾಡೋಣ ಅಲ್ವಾ? ಸೊ ಹಾಗ ಯಾರು ಗೆಲ್ತಾರೆ ನೋಡೋಣ. ಬರೀ ಅಷ್ಟೇ ಅಲ್ಲ, ನಾವು ಏನೇ ಮಾತಾಡಿದ್ರು.
ಮಾಲಿನ್ಯ ಮಂಡಳಿಗೆ 50 ವರ್ಷ ತುಂಬಿದೆ. ಕುಡಿಯುವ ಗಾಳಿ, ನೀರು ಎಲ್ಲ ಮಾಲಿನ್ಯ ಆಗ್ತಿದೆ. ಇದನ್ನು ಕಾಪಾಡೋಕೆ ಎಲ್ಲರೂ ಕೈಜೋಡಿಸುವಂತೆ ಸಂಸದ ಶ್ರೇಯಸ್ ಎಂ ಪಟೇಲ್ ಮನವಿ ಮಾಡಿದರು.
ಇವತ್ತು ಶಾಲಾ ಕಾಲೇಜು ಮಕ್ಕಳನ್ನ ಹಾಗೂ ವಿವಿಧ ಸಂಘ ಸಂಸ್ಥೆಯನ್ನ ಕರೆಸಿದೀವಿ ಅಂತ ಹೇಳಿದ್ರೆ ಮಾಲಿನ್ಯ ಬಗ್ಗೆ ನಾವು ಮಾಹಿತಿ ತಿಳಿಯಕ್ಕೆ. ಇವತ್ತು ನಮ್ಮ ದೇಶದ ಕಂಡಂತ ಅಪ್ರತಿಮ ಮಾಜಿ ಪ್ರಧಾನಮಂತ್ರಿಗಳು, ಉಕ್ಕಿನ ಮಹಿಳೆ ಇಂದಿರಾ ಗಾಂಧಿ ಅವರ ಸಂಸ್ಥಾಪನೆ ಮಾಡಿದಂತಹ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಸುವರ್ಣ ಮಹೋತ್ಸವ ಅಂದ್ರೆ 50 ವರ್ಷ ಇಂದಿಗಾಗಿದೆ. ಅದರ ನೆನಪಿಗೋಸ್ಕರ ಇವತ್ತು ನಮ್ಮ ಜಿಲ್ಲೆಯಲ್ಲಿ ನಮ್ಮ ರಾಜ್ಯದ ಅಧ್ಯಕ್ಷಂತಹ ನರೇಂದ್ರಣ್ಣ ಅವರು ನಮ್ಮ ಜಿಲ್ಲೆಗೆ ಇವತ್ತು ಈ ಕಾರ್ಯಕ್ರಮ ಹಂಚಿದ್ದಾರೆ. ಇದೆಲ್ಲ ನಮಗೆ ತುಂಬ ಹೃದಯದ ಅಭಿನಂದನೆಗಳನ್ನ ವೇದಿಕೆ ಮುಖಾಂತರ ಅವರಿಗೆ ಸಲ್ಲಿಸುತ್ತಾ, ಇವತ್ತು ಮಾಲಿನ್ಯ ನಾವೆಲ್ಲ ಇವತ್ತು ಉಸಿರು ಕುಡಿತಾ ಇರೋದು ಸಹ ಪೊಲ್ಯೂಟೆಡ್, ಅಂದ್ರೆ ಇದೆಲ್ಲ ಮಲಿನಗೊಂಡಿದೆ. ನಾವು ಕುಡಿಯುತ್ತಿರುವ ಗಾಳಿ ಆಗಿರ್ಬೋದು, ಇಲ್ಲ ನಾವು ಓಡಾಡ್ತಿರುವ ರಸ್ತೆಯಲ್ಲಾಗಿರ್ಬೋದು, ನಾವು ಕುಡಿಯುತ್ತಿರುವ ನೀರಿನಲ್ಲಾಗಿರ್ಬೋದು, ಇದನ್ನೆಲ್ಲ ಕಾಪಾಡುವಂತಹ ಜವಾಬ್ದಾರಿ ಒಬ್ಬ ಪ್ರಜೆಯಾಗಿ, ಜನಪ್ರತಿನಿಧಿಯಾಗಿ ಹಾಗೂ ನಾವೆಲ್ಲ ಸಮಾಜದ ಏಳಿಗೆಗಾಗಿ ದುಡಿಯುತ್ತಿರುವ ಜನಪ್ರತಿನಿಧಿಗಳಾಗಿರ್ಬೋದು, ನಮ್ಮ ವಿದ್ಯಾರ್ಥಿಗಳಾಗಿ ನಮ್ಮೆಲ್ಲರ ಜವಾಬ್ದಾರಿ ಆಗಿರ್ತದೆ. ಹಾಗಾಗಿ ಇವತ್ತು ಎಲ್ಲ ಗಣ್ಯರು ಮಾಲಿನ್ಯ ಬಗ್ಗೆ ನಾವೇನು ಕ್ರಮಗಳನ್ನು ತಗೋಬೇಕು, ನಾವು ವೈಯಕ್ತಿಕವಾಗಿ ಹಾಗೂ ನಮ್ಮ ಅಕ್ಕಪಕ್ಕದಲ್ಲಿರುವಂತಹ ನಮ್ಮ ತಂದೆ ತಾಯಿಯಂದಿರಾಗಿರ್ಬೋದು, ನಮ್ಮ ಜೊತೆ.
ಪರಿಸರದ ಬಗ್ಗೆ ಹೆಚ್ಚಿನ ಜಾಗೃತಿ ವಿದ್ಯಾರ್ಥಿಗಳಲ್ಲಿ ಬರಬೇಕು. ಮುಂದಿನ ಭವಿಷ್ಯ ಪೀಳಿಗೆಗೆ ಉತ್ತಮ ಪರಿಸರ ಉಳಿಸಬೇಕು. ಪರಿಸರವನ್ನು ಯಾವ ರೀತಿ ಇಟ್ಕೊಳ್ಬೇಕು ಹಾಗೂ ಪ್ಲಾಸ್ಟಿಕ್ ಬಳಕೆ ಕಡಿಮೆ ಮಾಡುವ ಬಗ್ಗೆ ಶಾಸಕ ಸಿಮೆಂಟ್ ಮಂಜು ತಿಳಿಸಿದರು.
ಆಗಬೇಕು, ಪರಿಸರದ ಬಗ್ಗೆ ಅತಿ ಹೆಚ್ಚಿನ ಅವೇರ್ನೆಸ್ ನಮ್ಮ ವಿದ್ಯಾರ್ಥಿಗಳಿಗೆ ಬರಬೇಕು ಅಂತಕ್ಕಂಥ ದೃಷ್ಟಿಯಿಂದ ಇವತ್ತು ಅತಿ ಹೆಚ್ಚು ವಿದ್ಯಾರ್ಥಿಗಳನ್ನ ಕರೆಸಿ ಒಂದು ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀರಾ. ವಿದ್ಯಾರ್ಥಿಗಳು ದಯವಿಟ್ಟು 5 ನಿಮಿಷ ದಯವಿಟ್ಟು ಈ ಕಡೆ ದಯವಿಟ್ಟು ಕೇಳಬೇಕು. ಯಾಕೆಂದ್ರೆ ತಮ್ಮ ವೈಯಕ್ತಿಕ ಮಾತಿಗಿಂತ ಈ ಕಾರ್ಯಕ್ರಮ ಮಾಡ್ತಾ ಇರ್ತಕ್ಕಂಥ ಮುಖ್ಯ ಉದ್ದೇಶ ನಿಮ್ಮ ಮುಂದಿನ ಭವಿಷ್ಯ ಉತ್ತಮವಾಗಿರ್ಬೇಕು. ಈ ಪರಿಸರವನ್ನ ನೀವೆಷ್ಟು ಚೆನ್ನಾಗಿ ಇಟ್ಕೊಳ್ತೀರೋ ಅದೇ ರೀತಿ ನಮ್ಮ ಮುಂದಿನ ಪೀಳಿಗೆಗೆ ಈ ಒಂದು ಉತ್ತಮವಾದ ಪರಿಸರವನ್ನ ಬಿಟ್ಟೋಗ್ಬೇಕು ಅಂತ ಹೇಳಿದ್ರೆ ನೀವು ದಯವಿಟ್ಟು 2 ನಿಮಿಷ ಕಿವಿ ಕೊಟ್ಟು ಕೇಳಬೇಕು. ಈಗಾಗಲೇ ಹಲವಾರು ವಿಚಾರಗಳನ್ನ ನರೇಂದ್ರ ಸ್ವಾಮಿಯವರು ತಮ್ಮೆಲ್ಲರೂ ಕೂಡ ಅರ್ಥ ಆಗೋ ರೀತಿಯಲ್ಲಿ ಹೇಳಿದ್ದಾರೆ. ಯಾಕೆಂದ್ರೆ ಪರಿಸರವನ್ನ ಯಾವ ರೀತಿ ಇಟ್ಕೊಬೇಕು, ಪರಿಸರ ಯಾವುದರಿಂದ ಹಾಳಾಗ್ತಾ ಇದೆ, ಪರಿಸರ ಹಾಳಾದ್ರೆ ನಮ್ಮ ಮುಂದಿನ ಭವಿಷ್ಯ ಏನಾಗಬಹುದು ಅಂತಕ್ಕಂಥದ್ದನ್ನ ಸ್ಪಷ್ಟವಾಗಿ ಹೇಳಿದ್ದಾರೆ. ಮೊಟ್ಟ ಮೊದಲನೆಗೆ ಪರಿಸರವನ್ನು ಉಳಿಸ್ಕೊಬೇಕು ಅಂತ ಹೇಳಿದ್ರೆ ದಯವಿಟ್ಟು ನಾವು ಪ್ಲಾಸ್ಟಿಕ್ ಬಳಕೆಯನ್ನ ಕಡಿಮೆ ಮಾಡಬೇಕು ಅಂತೇಳಿ ಈ ಸಂದರ್ಭ.
ಕಾರ್ಯಕ್ರಮದ ಈ ಸುವರ್ಣ ಮಹೋತ್ಸವ ಸಮಾರಂಭದಲ್ಲಿ ವಿಧಾನ ಪರಿಷತ್ ಸದಸ್ಯ ಮಧು ಜಿ ಮಾದೇಗೌಡ, ಜಿಲ್ಲಾ ಪಂಚಾಯಿತಿ ಸಿಇಒ ಬಿಆರ್ ಪೂರ್ಣಿಮಾ ಹಾಗೂ ಇತರ ಅಧಿಕಾರಿಗಳು ಉಪಸ್ಥಿತರಿದ್ದರು.